ಇವತ್ತೇನ್ ವಿಷಯ ಅಂತ ಹೇಳಿದ್ರೆ, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಕಾಡೇನಹಳ್ಳಿ ಗ್ರಾಮ ಮತ್ತು ಮುಷ್ಟೂರು ಗ್ರಾಮಕ್ಕೆ ಸೇರಿದಂತೆ ಆ ಸರ್ವೆ ನಮ್ಮ ಒತ್ತುವರಿ ಗೋಮಾಳ ಜಮೀನುಗಳನ್ನು ಒತ್ತುವರಿ ಮಾಡಿ ಆ, ಅದರ ಬಗ್ಗೆ ನಾವು ಒಂದು ವಿಷಯವನ್ನು ಇವರ ವಿನಂತಿ ಮಾಡ್ತಾ ಇದ್ದೀವಿ. ಗೋ- ಗೋಮಾಳ ಜಮೀನುಗಳನ್ನು ತೆರವುಗೊಳಿಸುವಂತೆ ವಿನ ಆ, ಸರ್ವೆ ನಂಬರ್ಗಳನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿ ಈ ಅರ್ಜಿಯನ್ನು ತ- ಉಪ ತಹಸೀಲ್ದಾರ್ ಗ್ರೇಡ್ ಟು ಆದಂತ ಕೊಂಡಪ್ಪ ಅನ್ನೋರಿಗೆ ಕೊಡ್ತಾ ಇದ್ದೀವಿ. ಏನ್ ವಿಷಯ ಅಂತ ಹೇಳಿದ್ರೆ, ಈ ಮೇಲ್ಕಂಡಂತೆ ನಾನು ತಮ್ಮ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಕಾಡೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತ ಒಂದರಲ್ಲಿ ವಿಸ್ತೀರ್ಣ I- I- ಐವತ್ತ ಎರಡು ಎಕರೆ ಆ, ಜಮೀನನ್ನು ಒತ್ತುವರಿ ಮಾಡಿಕೊಂಡು, ಅದಾದ ಮೇಲೆ ಸರ್ವೆ ನಂಬರು ನೂರ ಒಂದರಲ್ಲಿ ಆ, ಹತ್ತೊಂಬತ್ತು ಎಕರೆ ಮತ್ತು ಕ- ಸರ್ವೆ ನಂಬರು ನೂರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡು ಎಕರೆ ಮತ್ತು ಸರ್ವೆ ನಂಬರ್ ನೂರ ಹತ್ತೊಂಬತ್ತರಲ್ಲಿ ಇಪ್ಪತ್ತೆರಡು ಎಕರೆ ಮತ್ತು ಮುಷ್ಟೂರು ಗ್ರಾಮಕ್ಕೆ ಸೇರಿದಂತೆ ಸರ್ವೆ ನಂಬರ್ ಅರವತ್ತ ಏಳರಲ್ಲಿ ಎಂಬತ್ತೊಂಬತ್ತು ಎಕರೆಯನ್ನ ಒತ್ತುವರಿ ಮಾಡಿಕೊಂಡು, ಏನು ಆ, ಜಾನುವಾರು ಜೀವ ಜೀವಿಗಳಿಗೆ ಮೀಸಲಿಟ್ಟಂತ ಜಮೀನನ್ನು ಇವತ್ತು ಅಕ್ರಮವಾಗಿ ಸ್ವಾಧೀನ ಮಾಡಿಕೊಂಡಿರ್ತಕ್ಕಂಥ ಕಾಡೇನಹಳ್ಳಿ ಗ್ರಾಮದ ಆ, ಮುನಿವೆಂಕಟಪ್ಪ ಮತ್ತು ಅವರ ತಮ್ಮರಾದ ಚಿನ್ನಪ್ಪಯ್ಯ ಮತ್ತು ಇತರ ಆ, ಪ್ರಭಾವಿ ವ್ಯಕ್ತಿಗಳು ಯಾರಿದ್ದಾರೆ ಕಾಡೇನಹಳ್ಳಿ ಗ್ರಾಮಸ್ಥರು, ಅವರು ಒತ್ತುವರಿ ಮಾಡಿಕೊಂಡು ಬೋಗಸ್ ಸಾಗೋಳಿ ಚೀಟಿಗಳನ್ನು ಮತ್ತು ಅದರ ಮೇಲೆ ಆ, ಅದ ಅದರ ಮೇಲೆ ಆ, ಬೋಗಸ್ ಖಾತೆಗಳನ್ನು ಮಾಡಿಕೊಂಡು ಇವರು ಸೃಷ್ಟಿ ಮಾಡಿಕೊಂಡು ಆದೇಶದಂತೆ ರೆವಿನ್ಯೂ ದಾಖಲೆಗಳನ್ನು ಕೂಡ ಅವರು ಸೃಷ್ಟಿ ಮಾಡಿಕೊಂಡಿರುತ್ತಾರೆ. ಇದು ಯಾಕಪ್ಪ ನಾನು ಈ ಬ- ಈ ಮಾಹಿತಿಯನ್ನು ಇವರ ಮುಂದೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗಾಗಲೇ ಕೂಡ ಕಾಡೇನಹಳ್ಳಿ ಗ್ರಾಮದವರು ಕಳವಳವನ್ನು ವ್ಯಕ್ತಪಡಿಸಿರುತ್ತಾರೆ. ಅದರ ಬಗ್ಗೆ ನಾನು ಈ ಒಂದು ಆ, ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಅದೇ ರೀತಿ ನೈಜತೆ ವ್ಯಕ್ತಿಗಳ ಮತ್ತು ಅರ್ಹತೆ ಮತ್ತು ಕ- ಕರ್ನಾಟಕ ಕಂದಾಯ ನಿಯಮ ಮತ್ತು ನಿಯಮಗಳ ಪ್ರಕಾರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಉಲ್ಲಂಘನೆ ಆಗಿರುವುದರಿಂದ ಸೂಕ್ತ ತನಿಖೆ ಮಾಡಿ ಅಂತಹ ಆ, ಯಾವ- ಯಾವುದೇ ಅಕ್ರಮವಾಗಿ ಕಂಡು ಬಂದಲ್ಲಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ವಿನಯಪೂರ್ವಕವಾಗಿ ಈ ಒಂದು ಪತ್ರ ಅರ್ಜಿಯನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇವೆ.
ವಿಡಿಯೋ ಆಫ್ ಮಾಡಿ ಕೊಡ್ತೇವೆ.
ತೆಗಿಯಪ್ಪ.
ಫೋಟೋ ಫೋಟೋ ತೆಗಿ.
ಹಾಂ, ಓಕೆ ಸರ್.